ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಸಂಕ್ರಾಂತಿ ಹಬ್ಬ ಇದೆ. ಇದು ನಿಮಗೆ ತಿಳಿದಿರುವ ವಿಷಯ. ಈ ಸಂಕ್ರಾಂತಿಯ ದಿನ ಹೇಗೆ ಪೂಜೆ ಮಾಡಬೇಕು, ಪ್ರಸಾದ, ದಾನ, ಯಾವ ವಿಧಿವಿಧಾನಗಳನ್ನು ಪಾಲಿಸಬೇಕು, ಹೀಗೆ ಮಾಡೋದ್ರಿಂದ ಏನೇನು ಪರಿಹಾರ, ಅದೃಷ್ಟ ಪ್ರಾಪ್ತಿಯಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮಕರ ಸಂಕ್ರಾಂತಿಯ ದಿನ ಯಾವ ವಿಧಿವಿಧಾನಗಳನ್ನು ಪಾಲಿಸಿದರೆ ಜನ್ಮ ಜನ್ಮಗಳ ದಾರಿದ್ರ್ಯಗಳು ತೊಲಗಿ ಹೋಗುತ್ತೋ, ಗ್ರಹಗಳ ದೋಷಗಳು ತೊಲಗಿ ಹೋಗುತ್ತೋ, ಸಂಕ್ರಾಂತಿಯ ದಿನ ಪೂಜೆ ಹೇಗೆ ಮಾಡಿದರೆ ಐಶ್ವರ್ಯ ಪ್ರಾಪ್ತಿಯಾಗುತ್ತೋ, ಅಷ್ಟ ದಾರಿದ್ರ್ಯಗಳು ನಿವಾರಣೆಗೆ ಕೊಡಬೇಕಾದ ದಾನದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಿಮಗೆ ದಾನದಿಂದ ಸ್ನಾನದವರೆಗೆ ಮಾಹಿತಿಯನ್ನು ತಿಳಿಸ್ತೀನಿ. ದಾನ ಯಾಕೆ ಅನ್ನೋದಾದರೆ, ನಾವು ಆ ದಿನ ಮಾಡುವ ದಾನಕ್ಕೆ ಒಂದು ವಿಶೇಷತೆಯೇ ಇರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಮೊದಲು ದಾನದ ಬಗ್ಗೆ ನಿಮಗೆ ವಿವರಣೆಯನ್ನು ತಿಳಿಸ್ತೀನಿ. ದಾನ ಅಂದಾಗ ನಾವು ಸಾಮಾನ್ಯವಾಗಿ ಎಳ್ಳು, ಬೆಲ್ಲ ಈ ರೀತಿ ತಗೊಂಡೋಗಿ ಎಲ್ರಿಗೂ ಹಂಚ್ತೀವಿ. ಮತ್ತು ಸ್ವಲ್ಪ ಜನ ಅಕ್ಕಿ ಈ ರೀತಿ ಧಾನ್ಯಗಳನ್ನು ದಾನ ಮಾಡ್ತಾರೆ, ಬಟ್ಟೆಗಳನ್ನು ದಾನ ಮಾಡ್ತಾರೆ, ಹೊದಿಕೆಗಳನ್ನು ದಾನ ಮಾಡ್ತಾರೆ, ಚಪ್ಪಲಿ, ಕೊಡೆ ಈ ರೀತಿ ಎಲ್ಲವನ್ನು ಸಹ ದಾನ ಮಾಡ್ತಾರೆ. ಒಂದು ವಿಶೇಷವಾದ ವಸ್ತು ಇದೆ ದಾನ ಮಾಡೋದು ಅವತ್ತು. ಅದು ಏನು ಅಂದರೆ ಮೊಸರನ್ನು ದಾನ ಕೊಡಬೇಕು. ಹಸುವಿನ ಮೊಸರನ್ನು ನೀವು ಅವತ್ತು ದಾನ ಕೊಡಬೇಕು. ಯಾಕೆ ಆ ಮೊಸರನ್ನು ದಾನ ಮಾಡೋದ್ರಿಂದ ಏನು ಫಲ ಸಿಗುತ್ತೆ ಅಂದರೆ, ಆ ಮೊಸರಿನ ದಾನದಿಂದ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗಿದೆ. ಆದ್ದರಿಂದ ಅವತ್ತಿನ ದಿನ ನೀವು ದೇವಾಲಯಕ್ಕೆ ಹೋಗಿ ಬ್ರಾಹ್ಮಣರಿಗೆ ನೀವು ಮೊಸರನ್ನು ಕೊಡ್ಬೋದು, ಅಥವಾ ಬಡವರಿಗೆ ನೀವು ಮೊಸರನ್ನು ಒಂದು ಪ್ಯಾಕೆಟ್ ತೆಗೆದು ಕೊಡ್ಬೋದು. ಇದರಿಂದ ಖಂಡಿತವಾಗಿ ನಿಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಇನ್ನೊಂದು ವಸ್ತು ಯಾವುದು ಅನ್ನೋದಾದರೆ ಕುಂಬಳಕಾಯಿ. ಆ ದಿನ ನೀವು ಕುಂಬಳಕಾಯಿಯನ್ನು ದಾನ ಮಾಡಬೇಕಾಗುತ್ತೆ. ನೀವು ಅದನ್ನು ಬ್ರಾಹ್ಮಣರಿಗೆ ದಾನ ಮಾಡಬೇಕಾಗುತ್ತೆ. ಅದನ್ನು ಈ ದಾನದಿಂದ ಏನು ಪ್ರಾಪ್ತಿ ಅಂದರೆ, ನೀವು ಭೂಮಿಯನ್ನೇ ದಾನ ಮಾಡಿದ ಫಲ ನಿಮಗೆ ಸಿಗುತ್ತೆ ಆ ಕುಂಬಳಕಾಯಿಯನ್ನು ದಾನ ಮಾಡೋದ್ರಿಂದ. ಯಾವ ಕುಂಬಳಕಾಯಿ ಅನ್ನೋ ಡೌಟ್ ಬರುತ್ತೆ ನಿಮಗೆ. ಖಂಡಿತವಾಗಿ ಬೂದು ಕುಂಬಳಕಾಯಿ ಅಲ್ಲ, ನಾವು ಮನೆಯಲ್ಲಿ ಉಪಯೋಗಿಸ್ತೀವಲ್ಲ ಮಾಮೂಲಿಯಾಗಿ, ಆ ಕುಂಬಳಕಾಯಿಯನ್ನು ನೀವು ಬ್ರಾಹ್ಮಣರಿಗೆ ದಾನ ಮಾಡಬೇಕಾಗುತ್ತೆ. ಈ ದಾನದಿಂದ ನಾನು ಹೇಳಿದ್ನಲ್ಲ, ಭೂಮಿಯನ್ನು ದಾನ ಮಾಡಿದ ಫಲ ನಿಮಗೆ ವರ್ಷ ಪೂರ್ತಿ ಉದ್ಯೋಗ, ವ್ಯಾಪಾರ, ವಿದ್ಯೆಯಲ್ಲಿ ಹಿನ್ನಡೆ ಅನ್ನೋದೇ ಇರೋದಿಲ್ಲ. ಆ ರೀತಿ ಅದು ಕೆಲಸ ಮಾಡುತ್ತೆ ಆ ದಾನದಿಂದ. ಖಂಡಿತವಾಗಿ ನೀವು ಮೊಸರು ಮತ್ತು ಕುಂಬಳಕಾಯಿಯನ್ನು ಮರೆಯದೆ ಅವತ್ತು ದಾನವನ್ನು ಕೊಡಿ.
ದಾನದ ಬಗ್ಗೆ ಆಯಿತು. ಮತ್ತು ಪ್ರಸಾದದ ಬಗ್ಗೆ ಬಂದರೆ ನಾವು ಖಂಡಿತವಾಗಿ ಪೊಂಗಲ್ ಅಂದರೆ ಸಂಕ್ರಾಂತಿಯ ದಿನ ಖಂಡಿತ ಪೊಂಗಲನ್ನು ನಾವು ಸಿಹಿ ಪೊಂಗಲನ್ನು ಮಾಡಿ ಇಡ್ತೀವಿ. ಅದನ್ನು ನೀವು ಹಾಲಿನಿಂದ ಮಾಡಿ ಭಗವಂತನಿಗೆ ನೈವೇದ್ಯವಾಗಿ ಇಡಬೇಕು. ಆ ನೈವೇದ್ಯವನ್ನು ನಿಮ್ಮ ಮನೆಯ ಸದಸ್ಯರು ಸ್ವೀಕರಿಸಬೇಕು. ಇದು ನೈವೇದ್ಯದ ಮಾಹಿತಿ. ಮತ್ತು ನೀವು ಇನ್ನೂ ಯಾವ ಆಹಾರವನ್ನು ಖಂಡಿತವಾಗಿ ನೀವು ಸೇವಿಸಬೇಕು ಅಂದು ಅನ್ನೋದಾದರೆ, ನೀವು ಎಳ್ಳು ಬೆಲ್ಲವನ್ನು ಸೇವಿಸ್ತೀರ, ಅದರ ಜೊತೆ ಕುಂಬಳಕಾಯಿಯನ್ನು ಸಹ ಅಂದು ಅಡುಗೆಯನ್ನು ಮಾಡಿ ನೀವು ಸಹ ನೀವು ಅವತ್ತು ಸೇವಿಸಬೇಕಾಗುತ್ತೆ. ಪೂಜೆಯ ವಿಷಯಕ್ಕೆ ಬಂದರೆ ಖಂಡಿತವಾಗಿ ವಿಷ್ಣುವಿಗೆ ಕಮಲವನ್ನು ನೀವು ಅರ್ಪಿಸಿ ಕೈ ಮುಗಿಬೇಕಾಗುತ್ತೆ. ಮತ್ತು ಶಿವನ ಅಭಿಷೇಕವನ್ನು ಮಾಡಬೇಕಾಗುತ್ತೆ. ಶಿವನಿಗೆ ತುಪ್ಪದಿಂದ ಅಭಿಷೇಕ ಅಂತೂ ಖಂಡಿತ ಅವತ್ತು ಮಾಡಿ. ಇದರಿಂದ ವಿಶೇಷ ಧನಲಾಭ ಪ್ರಾಪ್ತಿಯಾಗುತ್ತೆ. ಮತ್ತು ಅಕ್ಷತೆಯಿಂದ ನೀವು ಭಗವಂತನಿಗೆ ಅರ್ಚನೆಯನ್ನು ಸಹ ಮಾಡಬೇಕು ಅವತ್ತು. ಶ್ರೀಂ ಶಿವಾಯ ನಮಃ ಅನ್ನುವ ಮಂತ್ರವನ್ನು ನೀವು ಹೇಳುತ್ತಾ ನಲವತ್ತೆಂಟು ಬಾರಿ ಅರ್ಚನೆಯನ್ನು ಸಹ ಮಾಡಬೇಕಾಗುತ್ತೆ. ಮತ್ತು ದೀಪದ ವಿಷಯಕ್ಕೆ ಬಂದರೆ ಶಿವನ ಲಿಂಗದ ಮುಂದೆ ಅಥವಾ ಶಿವನ ಫೋಟೋ ಮುಂದೆ ಖಂಡಿತವಾಗಿ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಬೇಕು. ಇನ್ನು ಕೊನೆಯದಾಗಿ ವಿಶೇಷವಾಗಿ ಸ್ನಾನದ ಬಗ್ಗೆಯೂ ಸಹ ತಿಳಿಸ್ತೀನಿ ಅಂದಿದ್ನಲ್ಲ, ಸ್ನಾನದ ಬಗ್ಗೆ ತಿಳಿಸ್ತಾ ಇದ್ದೀನಿ ನೋಡಿ. ಸ್ನಾನದ ಮುಂಚೆ ನೀವು ಏನು ಮಾಡಬೇಕಂದ್ರೆ, ಕಪ್ಪು ಎಳ್ಳಿರುತ್ತಲ್ಲ, ಆ ಕಪ್ಪು ಎಳ್ಳಿನ ಹಿಟ್ಟನ್ನು ಶರೀರ ಪೂರ್ತಿಯಾಗಿ ಲೇಪನೆ ಮಾಡಿಕೊಂಡು, ಅಂದರೆ ಮೈ ಪೂರ್ತಿ ಹಚ್ಚಿ ನಂತರ ನೀವು ಸ್ನಾನವನ್ನು ಮಾಡಿಕೊಳ್ಬೇಕಾಗುತ್ತೆ. ಸ್ನಾನವನ್ನು ಆದ ಮೇಲೆ ಏನು ಮಾಡಬೇಕು ಅಂದರೆ, ಬಿಳಿ ಎಳ್ಳನ್ನು ಮತ್ತು ಸಕ್ಕರೆ ಎರಡನ್ನೂ ಸಹ ಹಾಲಿನಲ್ಲಿ ಹಾಕಿ ಮಿಶ್ರಣ ಮಾಡಿ ಆ ಹಾಲನ್ನು ನೀವು ಕುಡಿಯಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಏನು ಫಲ ಅನ್ನೋದಾದರೆ, ಯಾವ ಮನೆಯಲ್ಲಿ ಎಲ್ಲ ಸದಸ್ಯರು ಸಂಕ್ರಾಂತಿಯ ದಿನ ಕಪ್ಪು ಎಳ್ಳನ್ನು ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡಿ ಬಿಳಿ ಎಳ್ಳು ಮತ್ತು ಸಕ್ಕರೆಯನ್ನು ಹಾಲಿನಲ್ಲಿ ಹಾಕಿ ಕುಡಿಯುತ್ತಾರೋ ಅವರಿಗೆ ಮನೆಯಲ್ಲಿ ವರ್ಷ ಪೂರ್ತಿ ಗ್ರಹಗಳ ಬಾಧೆ ಇರುವುದಿಲ್ಲ. ಪ್ರತ್ಯೇಕವಾಗಿ ಶನೀಶ್ವರರ ಅನುಗ್ರಹವಿರುತ್ತೆ ಮತ್ತು ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ವರ್ಷ ಪೂರ್ತಿ ಅವರು ಪಡೆಯುತ್ತಾರೆ. ಮತ್ತು ವರ್ಷ ಪೂರ್ತಿ ವಿಶೇಷ ಧನಲಾಭವಾಗುತ್ತೆ. ಕೆಲಸದಲ್ಲಿ ವಿಘ್ನಗಳು ಇರೋದೇ ಇಲ್ಲ.
ಹೀಗೆ ಮಕರ ಸಂಕ್ರಾಂತಿಯ ದಿನ ವಿಧಿ ವಿಧಾನದೊಂದಿಗೆ ವಿಧಿಯುಕ್ತವಾಗಿ ಸ್ನಾನದಿಂದ, ದಾನದಿಂದ, ಪೂಜೆಯಿಂದ ಎಲ್ಲವನ್ನು ಯಾರು ಪಾಲಿಸ್ತಾರೋ ಖಂಡಿತವಾಗಿ ವರ್ಷ ಪೂರ್ತಿ ಅವರಿಗೆ ಹಣದ ಸುರಿಮಳೆಯೇ ಅವರದಾಗುತ್ತೆ. ಉದ್ಯೋಗ, ವ್ಯಾಪಾರ, ವಿದ್ಯೆ ಎಲ್ಲದರಲ್ಲೂ ಸಹ ಮನೆಯ ಎಲ್ಲ ಸದಸ್ಯರಿಗೂ ಸಹ ಒಳ್ಳೆಯ ಒಂದು ವಿಶೇಷ ಫಲ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ತಾ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಜೈ ವಾರಾಹಿ, ಶ್ರೀಮಾತ್ರೇ ನಮಃ.